ಮೂಲ ಬಿಲ್ ಇಲ್ಲದೆ ಚೆಕ್ ನೀಡಿದ ಪಿಡಿಒ ಅಮಾನತಿಗೆ ಆಗ್ರಹ ಕುಮಸಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ಶ್ರೀಧರ್ ಪಾಟೀಲ್. ಕುಮಸಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ಶ್ರೀಧರ್ ಪಾಟೀಲ್ ಅವರು ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಶ್ರೀಮತಿ ಮೇನಕಾ ಜಾಧವ್ ವಿರುದ್ಧ ಗಂಭೀರ ಆರೋಪ ಹೊರಿಸಿ ಅವರನ್ನ ಕೂಡಲೇ ಅಮಾನತು ಮಾಡುವಂತೆ ಆಗ್ರಹಿಸಿದ್ದಾರೆ. ನಗರದ ಕಲ್ಯಾಣ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘ ಪತ್ರಿಕಾ ಭವನದಲ್ಲಿ ಮಾತನಾಡಿದ ಅವರು, ಪಿಡಿಒ ಮೇನಕಾ ಜಾಧವ್ ಅವರು ಸುಮಾರು ಇಪ್ಪತ್ತಕ್ಕೂ ಹೆಚ್ಚು ಚೆಕ್ಗಳನ್ನ ಯಾವುದೇ ಮೂಲ ಬಿಲ್ ಇಲ್ಲದೆ ನೀಡಿದ್ದು ನನ್ನ ಸಹಿಯನ್ನ ಬಲವಂತವಾಗಿ ಪಡೆಯಲು ಪ್ರಯತ್ನಿಸಿದ್ದಾರೆ. ಇದು ಸಂಪೂರ್ಣ ಕಾನೂನು ಬಾಹಿರ ಕ್ರಿಯೆಯಾಗಿದ್ದು ಸಾರ್ವಜನಿಕ ಹಣಕಾಸಿನ ಪಾರದರ್ಶಕತೆಯನ್ನ ಹಾಳು ಮಾಡುವ ಅಪರಾಧವಾಗಿದೆ ಎಂದು ಆರೋಪಿಸಿದರು. ಅವರು ಮುಂದುವರಿಸಿ, ಪಿಡಿಒ ಜಾಧವ್ ಅವರ ವಿರುದ್ಧ ರಾಜ್ಯಪಾಲರಿಗೆ, ಪಂಚಾಯತ್ ರಾಜ್ ಇಲಾಖೆಗೆ, ಜಿಲ್ಲಾ ಪಂಚಾಯತ್ ಸಿಇಒ ಹಾಗೂ ತಾಲೂಕು ಪಂಚಾಯತ್ ಇಒಗೆ ಈಗಾಗಲೇ ದೂರು ನೀಡಿರುವುದಾಗಿ ತಿಳಿಸಿದರು. ನನ್ನ ಜನಪರ ಕಾರ್ಯಗಳನ್ನ ಸಹಿಸದ ಕಾರಣ ಅವರು ನನ್ನ ವಿರುದ್ಧ ಸುಳ್ಳು ಆರೋಪಗಳನ್ನ ಮಾಡಿದ್ದಾರೆ. ಕಳೆದ ಜುಲೈ ಮೂವತ್ತೊಂದರಂದು ಖಾಸಗಿ ವಾಹಿನಿಯಲ್ಲಿ ನನ್ನ ವಿರುದ್ಧ ಬೋಗಸ್ ಚೆಕ್ ಬರೆಯಲು ಹೇಳಿದಂತೆ ಸುಳ್ಳು ಮಾಹಿತಿ ಹಂಚಿಕೊಂಡಿದ್ರು ಎಂದು ಹೇಳಿದರು. ಶ್ರೀಧರ್ ಪಾಟೀಲ್ ಅವರು ತಮ್ಮ ಸಾಧನೆಗಳ ಕುರಿತು ಮಾತನಾಡುತ್ತಾ, ಗ್ರಾಮಕ್ಕೆ ಇಪ್ಪತ್ನಾಲ್ಕು ಬಾರ್ ಸೆವೆನ್ ನೀರಿನ ವ್ಯವಸ್ಥೆ ಕಲ್ಪಿಸಲು ಸ್ಥಳೀಯ ಶಾಸಕರಾದ ಬಸವರಾಜ್ ಮುತ್ತಿಮೂಡರವರೊಂದಿಗೆ ಕೈಜೋಡಿಸಿ ನಮ್ಮ ಸ್ವಂತ ಹಣದಲ್ಲಿ ಜಮೀನು ಖರೀದಿಸಿ ರಾಜ್ಯಪಾಲರ ಹೆಸರಿಗೆ ದಾಖಲು ಮಾಡಿ ಗ್ರಾಮಕ್ಕೆ ಶಾಶ್ವತ ನೀರಿನ ವ್ಯವಸ್ಥೆ ಕಲ್ಪಿಸಿದ್ದೇವೆ. ಇಂತಹ ಜನಪರ ಸೇವೆಯನ್ನ ಪಿಡಿಒ ಸಹಿಸದೆ ನನ್ನ ವಿರುದ್ಧ ರಾಜಕೀಯ ಪ್ರಭಾವ ಬಳಸಿ ಸುಳ್ಳು ಪ್ರಕರಣ ಹಾಕುವ ಬೆದರಿಕೆ ನೀಡಿದ್ದಾರೆ ಎಂದರು. ಇದೇ ಸಂದರ್ಭದಲ್ಲಿ ಪಿಡಿಒ ಮೇನಕಾ ಜಾಧವ್ ಅವರು ತಮ್ಮ ತಂದೆಯವರ ರಾಜಕೀಯ ಪ್ರಭಾವವನ್ನ ಉಲ್ಲೇಖಿಸಿ ಅಧಿಕಾರಿಗಳ ಮೇಲೆ ಒತ್ತಡ ಹೇರುವ ಪ್ರಯತ್ನ ಮಾಡುತ್ತಿದ್ದಾರೆ ಎಂದು ಗಂಭೀರ ಆರೋಪವನ್ನ ಶ್ರೀಧರ್ ಪಾಟೀಲ್ ಮಾಡಿದ್ದಾರೆ. ಅವರು ಎಸ್ಟಿಎಸ್ಸಿ ಕಾಯ್ದೆಯಡಿ ಸುಳ್ಳು ಪ್ರಕರಣ ದಾಖಲಿಸುವುದಾಗಿ ಬೆದರಿಕೆ ಹಾಕುತ್ತಾರೆ. ಇಂತಹ ನಡವಳಿಕೆಗಳು ಸಾರ್ವಜನಿಕ ಸೇವೆಯ ಹಿತಾಸಕ್ತಿಗೆ ಧಕ್ಕೆ ತರುತ್ತವೆ ಎಂದು ಅವರು ಆಕ್ರೋಶ ವ್ಯಕ್ತಪಡಿಸಿದರು. ಕೊನೆಗೆ ಅವರು ಮೂಲ ಬಿಲ್ ಇಲ್ಲದೆ ಸರ್ಕಾರಿ ಚೆಕ್ಗಳನ್ನ ನೀಡುವುದು ಕೇವಲ ಆಡಳಿತಾತ್ಮಕ ತಪ್ಪು ಮಾತ್ರವಲ್ಲ, ಕಾನೂನಿನ ಪ್ರಕಾರ ದಂಡನೀಯ ಅಪರಾಧವಾಗಿದೆ. ಪಿಡಿಒ ವಿರುದ್ಧ ತಕ್ಷಣ ಕ್ರಮ ಕೈಗೊಳ್ಳಬೇಕು. ಅಧಿಕಾರಿಗಳು ಕ್ರಮ ಕೈಗೊಳ್ಳದಿದ್ದರೆ ಕಾನೂನು ಹೋರಾಟ ಮುಂದುವರಿಸುತ್ತೇವೆ ಎಂದು ಎಚ್ಚರಿಸಿದರು.
ನಮ್ಮ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳಾದ ಶ್ರೀ ಆ, ಮೇನಕಾ ಜಾಧವ್ ಅವರು ನಮ್ಮ ನನ್ನ ಮೇಲೆ ಆರೋಪ ಮಾಡಿದರು. ಏನಪ್ಪ ಅಂತಂದರೆ, ಸುಳ್ಳು ಬೋಗಸ್ ಚೆಕ್ ಬರಿ ಅಂತ ಇದ್ದಾರೆ ಅಧ್ಯಕ್ಷರು ಅಂತ ಹೇಳ್ತಾ ಇದ್ದರು. ಅದು ಅವ್ರು ಮಾಡಿರೋ ಆರೋಪ ಆರೋಪ ಆ, ಶುದ್ಧ ಸುಳ್ಳು, ಅದು ಸತ್ಯಕ್ಕೆ ದೂರವಾದದ್ದು. ಯಾಕಪ್ಪ ಅಂತಂದರೆ, ಏನೇ ಒಬ್ಬರ ಮೇಲೆ ಆರೋಪ ಮಾಡಬೇಕಾದ್ರೆ ಒಂದು ಆ, ದಾಖಲೆಗಳು ಇರಬೇಕು, ಅದಕ್ಕೆ ಸತ್ಯ ಸತ್ಯಕ್ಕೆ ಸಮೀಪ ಆಗಿರ್ಬೇಕು. ದಾಖಲೆಗಳಿಲ್ಲ, ಏನಿಲ್ಲ. ಅವ್ರು ನಮ್ಮ ಮೇಲೆ ಆರೋಪ ಮಾಡಿದ್ದು ಮನ್ ನಮ್ಮ ಮನ್ಸಿಗೆ ಭಾಳ ನೋವಾಗಿದೆ. ಏನು ಆರೋಪ ಮಾಡಿ ನಮ್ಗೆ ಏಳನೇ ತಿಂಗಳವರು ಏನು ಒಂದು ಮಾಧ್ಯಮದಾಗ ಅವರು ಮಾತಾಡಿದ್ದು ನಾನು ನೋಡ್ಕೊಂಡು ನೋಡಿದೆ, ಭಾಳ ಒಂಥರ ಮನ್ಸಿನಾಗ ಖರಾಬ್ ಇಟ್ಕೊಂಡು ಆ ಮಾತಾಡಿದ್ದಾರೆ ಅವರು. ಹಂಗೆಲ್ಲ ಮಾತಾಡಬಾರ್ದಿತ್ತು, ಮಾತಾಡಿದ್ದಾರೆ. ಹಾಗೆ ನಾವು ನಾವು ಏನಪ್ಪ, ನಾವು ಎಲೆಕ್ಷನ್ ನಿಂತು ಈ ಒಂದು ರಾಜಕೀಯಕ್ಕೆ ಬಂದಿದ್ದ ಉದ್ದೇಶ ಒಂದೇ, ನಮ್ಗೆ ರೊಕ್ಕ ಗಳಿಸ್ಬೇಕಂತಿಲ್ಲ, ಏನಾರೇ ಏನಾರು ಮಾಡಬೇಕು ಅಂತ ದುರಾಲೋಚನೆ ನಾವು ಬಂದಿಲ್ಲ. ನಾವು ಬಂದಿದ್ದೇ ಒಂದೇ ಕಾರಣ, ಜನರಿಗೆ ಒಳ್ಳೇದು ಮಾಡಬೇಕು, ಅಭಿವೃದ್ಧಿಗಳ ಕೆಲಸ ಮಾಡಬೇಕು, ಹಳ್ಳಿಗಳಲ್ಲಿ ಇರುವಂತಹ ಶಾಲೆಗಳು, ಸರ್ಕಾರಿ ಶಾಲೆಗಳು ಅಭಿವೃದ್ಧಿ ಮಾಡಬೇಕು, ಇಂಥದ್ದೊಂದು ಮತ್ತು ಮೂಲಭೂತ ಸೌಕರ್ಯಗಳಾದಂಥ ನೀರು, ರೋಡು, ಲೈಟು, ಮತ್ತು ಬಡವರಿಗೆ ಏನಾರು ತೊಂದರೆ ಆದರೆ ಡಿ ಸಿ ಆಫೀಸು ಮತ್ತು ತಹಸೀಲ್ ಆಫೀಸು, ಹಿಂಗೆ ಒಂದು ಒಳ್ಳೆ ಕಾರ್ಯಗಳು ಮಾಡ್ಬೇಕಂತ ನಾವು ಬಂದಿದ್ದೆವು. ಅದೊಂದು ಬಿಟ್ಟು ಇವರು ನಾವು ಮತ್ತು ಕಾರ್ಯಗಳು ಮಾಡ್ಬೇಕಂತ ಬಂದು ನಾವು ಕೆಲಸಗಳನ್ನೂ ಮಾಡಿದೆವು. ಹೆಂಗಪ್ಪ ಅಂತಂದರೆ ನಮ್ಮ ಊರಲ್ಲಿ ನೀರಿನ ಸಮಸ್ಯೆ ಬಹಳ ಇತ್ತು. ಪ್ರತಿ ಬ್ಯಾಸಿಗೆಯಲ್ಲಿ ಡಿ ಸಿ ಆಫೀಸ್ ಮೀಟಿಂಗ್ ತಗೋತಾರಲ್ಲ, ಆ ಡಿ ಸಿ ಆಫೀಸ್ ಮೀಟಿಂಗ್ದಾಗ ಫಸ್ಟ್ ಊರು ನಮ್ಮದೇ ಇರ್ತಿತ್ತು. ಏನಪ್ಪ ಅಂತಂದ್ರೆ ಆ ಊರಾಗ ನೀರಿಲ್ಲ, ಬ್ಯಾಸಿಗೆದಾಗ ತ್ರಾಸ ಆಗ್ತದ, ಆ ಊರಿಗೆ ಏನಾರು ಟ್ಯಾಂಕರ್ ಟ್ಯಾಂಕರ್ದಿಂದ ಕೊಡಬೇಕು ಅಂತ ಆ ಮೀಟಿಂಗ್ದಾಗ ಅದು ಪ್ರತಿಯೊಂದು ಮೀಟಿಂಗ್ದಾಗ ಪ್ರತಿಯೊಂದು ಬ್ಯಾಸಿಗೆ ಮೀಟಿಂಗ್ದಾಗ ನಮ್ಮ ನಮ್ದು ಹೆಸರು ಇರ್ತಿತ್ತು. ಅದು ನಾವು ಪ್ರತಿ ಇಡೀ ಗ್ರಾಮಕ್ಕೆ ನಾವು ನಮ್ಮ ಶ್ರೀ ನಮ್ಮ ಶಾಸಕರಾದ ಶ್ರೀ ಬಸವರಾಜ್ ಮತ್ತಿಮೂಡ ಸರ್ ಅವರ ಸಹಾಯದಿಂದ, ಅವರ ಸಹ ಸಹಕಾರದಿಂದ ನಾವು ಏನು ಮಾಡಿದೆವಪ್ಪ ಅಂತಂದರೆ, ನಾವೇ ಸ್ವತಃ ಒಂದು ಐದು ಗುಂಟೆ ಜಾಗ ತೊಗೊಂಡು, ನಮ್ಮ ಶಾಸಕರು ವೈಯಕ್ತಿಕ ಹಣದಿಂದ, ನಮ್ಮ ವೈಯಕ್ತಿಕ ಹಣದಿಂದ ಒಂದು ಐದು ಗುಂಟೆ ಜಾಗ ತೊಗೊಂಡು ಅದು ರಾಜಪ್ಪನ ಹೆಸರು ಬರೆದು ಜೆ ಜೆ ಎಮ್ ಅಲ್ಲಿರುವಂಥ ಬಾವಿ, ಅಲ್ಲಿ ನಾವು ಖರೀದಿ ಮಾಡಿರುವಂಥ ಜಾಗದಾಗ ನಾವು ಬಾವಿ ಹೊಡೆಸಿ ಆ ಬಾವಿ ಸ ಆ ಬಾವಿದಿಂದ ಇಡೀ ಊರಿಗೆ ನೀರು ಮಾಡಿದೆವು. ಈಗ ಮೂರು ವರ್ಷ ಆಯಿತು, ಇಡೀ ಬ್ಯಾಸಿಗೆ ಆಗಲಿ, ಯಾವ ಮಳೆಗಾಲ ಆಗಲಿ, ಚಳಿಗಾಲ ಆಗಲಿ ನೀರಿನ ಕೊರತೆನೇ ಇಲ್ಲ. ನಾವು ಅಂತಿಂಥ ದೊಡ್ಡ ಕೆಲಸ ಮಾಡಿದೆವು. ಅಂಥ ದೊಡ್ಡ ಕೆಲಸ ಮಾಡಿದೆವು ಅಂತ ಇಡೀ ರಾಷ್ಟ್ರನೇ ನಮ್ಮ ಗ್ರಾಮ ಪಂಚಾಯತ್ ತಿರುಗಿ ನೋಡುವಂಥ ನಾವು ಅಂಥ ಒಳ್ಳೆ ಕಾರ್ಯ ಮಾಡಿದೆವು. ನಾವು ಅಂಥ ಒಳ್ಳೆ ಕಾರ್ಯ ಕಾರ್ಯ ಮಾಡೋಂಥ ಸಮಯದಲ್ಲಿ ಇವರು ಪಿ ಡಿ ಅವರು ಮೇನಕಾ ಜಾಧವ್ ಅವರು ಅವ್ರದ್ದೇನದ ಅಂತಂದರೆ ಸರ್ವಾಧಿಕಾರ ನಾನೇ ಇರಬೇಕು, ನಾನು ಹೇಳಿದ್ದೇ ಆಗಬೇಕು, ಇಲ್ಲಿ ಏನೂ ಇಲ್ಲ ಅಂತ ಅಮ್ಮ ಒಂದು ಮಟ್ಟಕ್ಕೆ ಅವರು ಮಾತಾಡ್ತಾರೆ. ಏನಾರೇ ಕೇಳಕ್ಕೆ ಹೋದರೆ ನಮ್ಮ ಊರಿನ ಜನಗಳು ಏನಾರು ಸಮಸ್ಯೆ ಕೇಳಕ್ಕೆ ಹೋಗ್ತಾರೆ, ಏ ಹೊರಗೆ ಕೊಡು, ಏ ಇವ್ರಿಗೆ ಹೊರಗೆ ಹಾಕು, ಏ ಹೊರಗೆ ಕೊಡ್ಸು ಅಂತ ಏಕವಚನದಾಗ ಮಾತಾಡೋದು. ಅವರು ಜನರು ಏನದಾರ, ಹಳ್ಳಿ ಹಳ್ಳಿಯಲ್ಲಿರುವಂಥ ಜನರು ಅವ್ರು ದೇವ್ರು, ನಮ್ಮ ನಮಗರೇ ದೇವರು. ಯಾಕಂದ್ರೆ ನಮಗೆ ಆರಿಸಿ ತಂದಿರ್ತಾರ, ಅವ್ರಿಗೆ ನಾವು ಕೆಲಸ ಮಾಡ್ಲಕ್ಕಂತ ನಾವು ಸ್ವ ಇಚ್ಛೆದಿಂದ ನಾವು ಬಂದಿರ್ತೇವೆ. ಅವ್ರಿಗೆ ನಾವು ದೇವ್ರಂತೆ ತಿಳ್ಕೊಂಡು ನಾವು ದೇವ್ ಕೆಲಸ ಮಾಡ್ಬೇಕಾಗ್ತದೆ. ಅದು ಒಂದು ಬಿಟ್ಟು ಹೆಂಗೆ ಸಿಕ್ಕಂಗೆ ಮಾತಾಡ್ತಾರೆ. ನಾವು ಮೊನ್ನೆ ಪಿ ಡಿ ಅವ್ರು ಏನು ಹೇಳಿದ್ರು, ಬೋಗಸ್ ಚೆಕ್ ಬರಿ ಅಂತಾರೆ ಇವ್ರ ಅಧ್ಯಕ್ಷರು ಅಂತ. ಕೆಲವೊಂದು ಜನರ ಮಾತು ಕೇಳಿ, ಜನರು ಅಂತಂದ್ರೆ ನಮ್ಮ ಅಪೋಸಿಟ್ ಸದಸ್ಯರು ಇರ್ತಾರೆ. ಎಲ್ಲ ತೋಲಿ ರಾಜಕೀಯದಾಗ ಆ, ವಿರೋಧ ಆ, ಇರ್ತಾರೆ, ಅದಕ್ಕೇನಿಲ್ಲ. ವಿ- ವಿರೋಧ ಇದ್ರೂ ಯಾವ ಯಾವ ಸತ್ಯದ ಅದು ಅದು ಸಂಗಟ ಹೋಗ್ಬೇಕು. ಇವ್ರು ಏನ್ ಮಾಡಿದ್ದಾರೆ, ಅವ್ರ ಮಾತು ಕೇಳಿ ಮತ್ತು ಇವ್ರನ್ನೂ ಹಂಗೆದ. ಯಾ ಎಲ್ಲಿ ಯಾವುದೇ ಒಂದು ನಾನು ಕೇಳಿದ್ದೀನಿ, ಹಿಂದೆ ಎಲ್ಲೆಲ್ಲೋ ಕೆಲಸ ಮಾಡಿದ್ದಾರೆ ನಮ್ಮ ಔರಾದ್ ಬಿಯಲ್ಲಿ ಮತ್ತು ಇನ್ನಿತರ ಪಂಚಾಯತಿಯಲ್ಲಿ. ಅಲ್ಲಿ ಎಲ್ಲ ತೋಲಿ ಇವ್ರು ಕೆ ಜಗಳನೆ. ಎಲ್ಲರೂ ಸ ಅಲ್ಲಿ ಹೋದ್ರಪ್ಪ ಅಂತಂದ್ರೆ ಕೇಸ್ ಮಾಡೋದು, ಕೇಸ್ ಮಾಡೋದು ಮತ್ತು ಅನ್ಸೋದು, ಭಯದ ವಾತಾವರಣ ಮೂಡಿಸೋದು, ಎಲ್ಲರೂ ಸದಸ್ಯರಿಗೆ ಹಂಗೆ ಸಿಕ್ಕಂಗೆ ಬೈಯೋದು, ಅದೇ ಮಾಡ್ಕೊತ ಬಂದಾರ. ಹಂಗೆ ನಂಬಲ್ಲಿ ನಡೆಯಲ್ಲ ಅಂತ ಹೇಳಿ ನಾ ನಂಬಲ್ಲಿ ನೋಡ್ರಿ, ಒಂದೊಂದ್ಸರಿ ನಮ್ಮ ಸದಸ್ಯರಲ್ಲಿ, ಗ್ರಾಮ ಪಂಚಾಯತಿ ಅಧ್ಯಕ್ಷರಲ್ಲಿ ಬಂದಿರ್ತಾರೆ. ಅವರಿಗೆ ಅದ್ರ ಅದ್ರದ್ದು ಕಾನೂನು ಅರಿವು ಇರಲ್ಲ. ಅದು ಅರಿವು ಮೂಡಿಸೋದು ಯಾರು ಅವರು.